ಎಲ್ರಿಗೂ ಜೈ ಹಿಂದ್. ನಾನು ನಿಮ್ಮ Santosh bhavikatti. ಸೆಂಟ್ರಲ್ ಫೋರ್ಸಸ್ನ ವಿವಿಧ ಸೇನಾಪಡೆಗಳ ಮುಖ್ಯಸ್ಥರುಗಳು ತಮ್ಮ ಸಂದರ್ಶನದೊಳಗ ಅಗ್ನಿವೀರರ ಬಗ್ಗೆ ಮಹತ್ವಪೂರ್ಣವಾದಂತಹ ಹೇಳಿಕೆಯನ್ನ ನೀಡಿದ್ದಾರೆ. ಅಂದ್ರೆ ನಾಲ್ಕು ವರ್ಷಗಳ ಸೇವೆಯನ್ನು ಸಲ್ಲಿಸಿ ಹೊರಗಡೆ ಬಂದಂತಹ ಮಾಜಿ ಅಗ್ನಿವೀರರನ್ನ B S F, C R P F, C I S F, S S B ಅಂತಹ ಸೇನಾಪಡೆಗಳಲ್ಲಿ ಹತ್ತು ಪ್ರತಿಶತ ಅವರಿಗೆ ಮೀಸಲಾತಿ ನೀಡೋದರ ಮೂಲಕ ಅವರಿಗೆ ಒಂದು ದಾರಿಯನ್ನು ತೋರಿಸಿ. ಇದಷ್ಟೇ ಅಲ್ಲದೆ ಫಸ್ಟ್ ಬ್ಯಾಚ್ ಅಲ್ಲಿ ಸೆಲೆಕ್ಟ್ ಆದಂತಹ ಅಗ್ನಿವೀರರಿಗೆ ಐದು ವರ್ಷದ ವಯೋಮಿತಿ ಸಡಿಲಿಕೆಯನ್ನ ಹಾಗೂ ಸೆಕೆಂಡ್ ಬ್ಯಾಚ್ ಇಂದ ಇನ್ ಬರುವಂತಹ ಅಗ್ನಿವೀರರಿಗೆ ಮೂರು ವರ್ಷಗಳ ವಯೋಮಿತಿಯ ಸಡಿಲಿಕೆಯನ್ನ ನೀಡಿದ್ದಾರೆ. ಅಗ್ನಿಪಥ್ ಯೋಜನೆಯಡಿ ಇಪ್ಪತ್ತೈದು ಪರ್ಸೆಂಟ್ ಒಳಗೆ ನಾವು ಸೆಲೆಕ್ಟ್ ಆಗಲಿಲ್ಲ ಅಂತಂದ್ರೆ ಮುಂದೇನು ಅನ್ನುವಂತಹ ಕ್ವಶನ್ ಮಾರ್ಕಿಗೆ ಈ ಸೇನಾಪಡೆಗಳ ಮುಖ್ಯಸ್ಥರುಗಳು ಉತ್ತರವನ್ನ ನೀಡಿದ್ದಾರೆ. ಪ್ರಮುಖವಾದಂತಹ ವಿಷಯ ಏನಂತಂದ್ರೆ, ಅಗ್ನಿವೀರರು ಆಲ್ರೆಡಿ ಟ್ರೈನ್ಡ್ ಆಗಿರೋದ್ರಿಂದಾಗಿ ಯಾವುದೇ ರೀತಿಯ ಟ್ರೈನಿಂಗ್ ಅನ್ನ ಕೊಡದೆ ಡೈರೆಕ್ಟ್ ಆಗಿ ಅಪಾಯಿಂಟ್ಮೆಂಟ್ ಮಾಡಿಕೊಳ್ಳುವಂತಹ ಯೋಚನೆಯನ್ನ ಈ ಸೇನಾಧ್ಯಕ್ಷರು ಮಾಡಕತ್ತಾರೆ. ಕೇವಲ ಕೇಂದ್ರ ಮೀಸಲು ಪಡೆಗಳು ಮಾತ್ರ ಅಲ್ಲದೆ ರಾಜ್ಯ ಸರ್ಕಾರಗಳು ಕೂಡ ಈ ಅಗ್ನಿವೀರರ ಮೀಸಲಾತಿಯನ್ನ ಹೊರಡಿಸಬೇಕು. ಇದರಿಂದ ಅಗ್ನಿವೀರರಾಗಿ ಸೇರ್ಕೊಳ್ಳುವಂತಹ ಹುಡುಗರ ಮನೋಬಲ ಇನ್ನೂ ಹೆಚ್ಚಾಗ್ತದೆ. ಅಗ್ನಿಪಥ್ ಸ್ಕೀಮ್ ಒಳಗ ಕೇವಲ ನಾಲ್ಕೇ ವರ್ಷ ನಾವು ಸೇನೆಗೆ ಸೇರಬೇಕು ಅಂತ ಹೇಳಿ ಯಾರು ಕೂಡ ಹಿಂಜರಕ್ ಹೋಗ್ಬೇಡ್ರಿ. ಸಿಕ್ಕ ಅವಕಾಶಗಳನ್ನ ಯಾರು ಕಳ್ಕೊಳಕ್ ಹೋಗ್ಬೇಡ್ರಿ. ನಾಲ್ಕು ವರ್ಷ ಮಾಡಿ ಇಪ್ಪತ್ತೈದು ಪರ್ಸೆಂಟ್ ಒಳಗೆ ನೀವು ಬಂದಿಲ್ಲ ಅಂತಂದ್ರೂ ಹೊರಗಡೆ ಬಂದ ನಂತರ ನಿಮಗೆ ಸಾಕಷ್ಟು ದಾರಿಗಳಿರ್ತಾವ. ಆದ್ರೆ ನೆನಪಿರ್ಲಿ, ಎಲ್ಲದಕ್ಕೂ ರಿಟನ್ ಎಕ್ಸಾಮ್ ಅನ್ನೋದು ಇದ್ದೇ ಇರ್ತದೆ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಭಾರತ್.
And I'll be all I can be. But right now, right now, I.